ಸಿದ್ದಾಪುರ ತಾಲೂಕು ಮತ್ತು ಶಿರಸಿಗೂ ಅವಿನಾಭಾವ ಸಂಬಂಧ ಹೊಂದಿದ್ದು, ಸಿದ್ದಾಪುರ ತಾಲೂಕನ್ನು ಇಲ್ಲಿಂದ ಬೇರ್ಪಡಿಸಲು ನಾವು ಬಿಡುವುದಿಲ್ಲ. ಸಿದ್ದಾಪುರ ತಾಲೂಕಿನ ಮುಖಂಡರು ಕೂಡ ಬಿಡುವುದಿಲ್ಲ. ಈ ಬಗ್ಗೆ ಘಟ್ಟದ ಮೇಲಿನ ಮೂರು ಕ್ಷೇತ್ರದ ಶಾಸಕರು ಜಾಗೃತರಾಗಿ ಕೆಲಸ ಮಾಡುವ ಸಮಯ ಕೂಡಿ ಬಂದಿದೆ. ಆದ್ದರಿಂದ ಸಿದ್ದಾಪುರ ತಾಲೂಕನ್ನೊಳಗೊಂಡು ಶಿರಸಿ ಜಿಲ್ಲೆಯಾಗಬೇಕಿದೆ ಎಂದು ಶಿರಸಿ ಜಿಲ್ಲೆ ಹೋರಾಟ ಸಮಿತಿ ಅಧ್ಯಕ್ಷ ಉಪೇಂದ್ರ ಪೈ ಇದೀಗ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಮ್ಮ ಶಿರಸಿ ಜಿಲ್ಲಾ ಹೋರಾಟ ಸಮಿತಿಯಿಂದ. ಆದರೆ ಇದು ಯಾವ ಕಾರಣಕ್ಕೂ ಸಾಗರ ಜಿಲ್ಲೆಗೆ ನಮ್ಮ ಸಿದ್ದಾಪುರನ ಸೇರಿ ಹೋಗಬಾರ್ದು. ಯಾಕಂದರೆ ಅನೇಕ ವರ್ಷಗಳ ಅವಿನಾಭಾವ ಸಂಬಂಧ, ವ್ಯಾವಹಾರಿಕವಾಗಿ ಇವತ್ತು ಪ್ರಜಾಪ್ರಭುತ್ವ ರಾಜಕೀಯ ವ್ಯವಸ್ಥೆಯಲ್ಲಿ ನಮ್ಮ ಅವರ ಒಡನಾಟ ಮತ್ತು ಪ್ರಮುಖ ನಮ್ಮ ವಾಣಿಜ್ಯ ಕೇಂದ್ರಗಳ ಇವತ್ತು ಅಡಿಕೆ ವ್ಯಾಪಾರ ಇರ್ಬೋದು, ಇವೆಲ್ಲದಕ್ಕೂ ಶಿರಸಿ ಸಿದ್ದಾಪುರ ಒಂದು ರೀತಿಯಲ್ಲಿ ಹೊಂದಿಕೊಂಡು ಅಣ್ಣ ತಮ್ಮನ ರೀತಿಯಲ್ಲಿ ನಾವು ಇಲ್ಲಿ ತನಕ ಸೇರಿದ್ದೇವೆ. ಇದು ಯಾವ ಕಾರಣಕ್ಕೂ ಬೇರೆ ಜಿಲ್ಲೆಗೆ ಸಿದ್ದಾಪುರ ಹೋಗಲಿಕ್ಕೆ ನಾವು ಕೊಡೋದಿಲ್ಲ. ಮತ್ತು ಅಲ್ಲಿ ಮುಖಂಡರನ್ನು ಕೂಡ ಮತ್ತೊಮ್ಮೆ ನಾವು ನಮ್ಮ ಜೊತೆಯಲ್ಲಿ ಸೇರಿಸ್ಕೊಂಡು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಜನಪ್ರತಿನಿಧಿಗಳಿದೆಯಲ್ಲ, ಇವ್ರಿಗೆ ಇನ್ನೊಮ್ಮೆ ಎಚ್ಚರಿಕೆ ಕೊಡೋದಕ್ಕಿಂತ ಹೆಚ್ಚಾಗಿ ಇವರಿಗೆ ಎಚ್ಚರಿಸಿ ಪಕ್ಕದ ಹಿಂಗೆ ಶಾಸಕರು ಇವತ್ತು ಅವರಿಗೆ ತಮ್ಮ ಜಿಲ್ಲೆಗೆ ಸೇರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾರೆ. ಹಾಗಾಗಿ ನೀವು ಜಾಗೃತಿ ಯಾವಾಗ ಆಗ್ತೀರಿ, ಅದು ಹ್ಯಾಂಗೆ ಜಾಗೃತಿಯಾಗಿ ಆ ತಾಲೂಕನ್ನು ನೀವು ಉಳಿಸ್ಕೊಳ್ತೀರಿ ಅನ್ನತಕ್ಕಂಥದ್ದು ಬಹುದೊಡ್ಡ ನಮ್ಮ ಹೋರಾಟಕ್ಕಿಂತ ಜವಾಬ್ದಾರಿ ನಿಮ್ಮದು ಅನ್ನೋದನ್ನು ಅವರಿಗೆ ನಾವು ಮನವರಿಕೆ ಮಾಡಿಕೊಡೋದ್ರ ಮುಖಾಂತರ ಇವತ್ತು ಘಟ್ಟದ ಈ ಮೇಲ್ಭಾಗದಲ್ಲಿರ್ತಕ್ಕಂಥ ನಾವು ಏನು ಮೂರು ಕ್ಷೇತ್ರದ ಶಾಸಕರು ಕೂಡ ಇವರು ಮೂರೂ ಜನ ಚರ್ಚೆ ಮಾಡಿಕೊಂಡು ತಮ್ಮ ಅಭಿಪ್ರಾಯವನ್ನು ಕೊಡೋದ್ರ ಮೂಲಕ ಸಿದ್ದಾಪುರದಲ್ಲೇ ಒಂದು ಸಭೆಯನ್ನು ಕರೆದು ನಾವು ಸಿರ್ಸಿ ಜಿಲ್ಲೆಯನ್ನಾಗಿ ಮಾಡ್ತೇವೆ. ಅವ್ರು ಹೆಂಗೆ ಸಾಗರ ಜಿಲ್ಲೆಯನ್ನು ಮಾಡ್ತೇವೆ ಅಂತ ಹೇಳಿದ್ರು ಅಲ್ಲಿಯ ಶಾಸಕರು. ಹಾಗೆ ನಾವು ಮೂರು ಜನ ಶಾಸಕರು ನಿಮಗೆ ವಿಶ್ವಾಸ ಕೊಡ್ತೇವೆ, ನಾವು ಸಿರ್ಸಿ ಜಿಲ್ಲೆಯನ್ನಾಗಿ ಮಾಡ್ತೇವೆ, ನೀವು ಸಿರ್ಸಿಯಲ್ಲಿ ಇರ್ತಕ್ಕಂಥ ಅವರಿಗೊಂದು ಆತ್ಮವಿಶ್ವಾಸವನ್ನು ತುಂಬಬೇಕು ಅಂತಕ್ಕಂಥದ್ದನ್ನು ಈ ಜನಪ್ರತಿನಿಧಿಯಲ್ಲಿ ನಮ್ಮದೊಂದು ವಿನಂತಿ. ಹಾಗಾಗಿ ಯಾವುದೇ ರೀತಿಯ ಗೊಂದಲಗಳಿಲ್ಲ ನಮ್ಮಲ್ಲಿ, ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ. ಸಿದ್ದಾಪುರದವರು ಇಟ್ಟಂಥ ಅವರ ಬೇಡಿಕೆಗಳೇ ತಪ್ಪು ಅಂತ ನಾವು ಯಾವ ಕಾರಣಕ್ಕೂ ಹೇಳೋದಿಲ್ಲ. ಇವತ್ತು ಅಭಿವೃದ್ಧಿ ಆಗಬೇಕಂತಕ್ಕಂಥ ದೃಷ್ಟಿಯಿಂದ ಅವರು ಮತ್ತು ಅವರಿಗೆ ಜಿಲ್ಲಾ ಕೇಂದ್ರ ಹತ್ತಿರ ಆಗಬೇಕು. ಅವರು ಹೋರಾಟ ಪ್ರಮುಖರು ಕೂಡ ಹೇಳಿದರು, ನಾವು 150 ಕಿಲೋಮೀಟರ್ ಇವತ್ತು ಕಾರವಾರಕ್ಕೆ ತಿರುಗ್ತಾ ಇದ್ದೇವೆ, ಹಾಗಾಗಿ ಅಭಿವೃದ್ಧಿಗಳು ನಮ್ಮ ಭಾಗದಲ್ಲಿ ಬರ್ತಾ ಇಲ್ಲ, ಹಾಗಾಗಿ ನಾವು ನಮಗೆ ಎಲ್ಲಿ ಅನುಕೂಲ ಆಗ್ತದೆ, ಎಲ್ಲಿ ವ್ಯವಸ್ಥೆ ಆಗ್ತದೆ ಅಲ್ಲಿ ನಾವು ಹೋಗ್ಬೇಕಂತಕ್ಕಂಥ ವಿಚಾರ ಮಾಡಿದ್ದೇವೆ. ಆದರೂ ಸಮಯ ಅವಕಾಶವನ್ನು ನಿಮಗೆ ನೀಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ನಮ್ಮನ್ನು ಎಚ್ಚರಿಸಿದ್ದಾರೆ ಅವರು. ಗಮನವನ್ನು ಕೊಡೋದ್ರ ಮುಖಾಂತರ ನಮ್ಮ ಪ್ರತಿನಿಧಿಗಳು ಏನಂತ ಉತ್ತರ ಇದಕ್ಕೆ ಅನ್ನೋದನ್ನು ಕಾದಿ ಅವರ ಯಾವ ರೀತಿಯಲ್ಲಿ ತಾಲೂಕನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ.
ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ಟ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, 5 ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ. 15 ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ. ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ 9449762453 ಅಥವಾ 9740667554 ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ 9449762453 ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ 9740667554. ಇಂದೇ ಸಂಪರ್ಕಿಸಿ.